Hi friends, welcome to my channel Amrita Dare. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಅವರ ಅತ್ತೆ ರೂಮಿಗೆ ಬರ್ತಾರೆ. ಶಕುಂತಲಾ ಅವರು ನೋಡಿ ಭಾಗ್ಯ ಅವರು ಯಾಕೆ ಹೆದರ್ಕೊಂತಾರೆ ಅನ್ನೋದನ್ನು ಹುಡುಕ್ಬೇಕು ಅಂತಲೇ ಹೇಳಿ ಡಿಸೈಡ್ ಮಾಡಿರ್ತಾರೆ. ಸುಧನ ಹತ್ರ ಕೇಳ್ತಾ ಇರ್ತಾರೆ, ಸುಧಾ ನಿನಗೆ ಅತ್ತೆ ಬಗ್ಗೆ ಏನು ಗೊತ್ತು, ಅವ್ರು ಏನಕ್ಕಷ್ಟು ಹೆದ್ರುಕೊಳ್ಳೋದು, ಅವ್ರ ಮಗನೂ ಗುರ್ತಿಡಿಯಲ್ವಲ್ಲ, ನಿನಗೆ ಅವ್ರ ಬಗ್ಗೆ ಏನಾದರೂ ಚೆನ್ನಾಗಿ ಗೊತ್ತಾ ಅಂದಿದ್ದಕ್ಕಿಲ್ಲ, ಅದಕ್ಕೆ ನಂಗೆ ಅಷ್ಟೇನೂ ಗೊತ್ತಿಲ್ಲ, ಮುಂಚೆ ಯಾರೋ ಒಬ್ಬರು ಅತ್ತೆ ನಮ್ಮಮ್ಮನ ಬಗ್ಗೆ ಗೊತ್ತಿರೋರು ಇದ್ದಾರೆ ಅಂತ ಹೇಳಿದಾಗ ನೆನೆಸ್ಕೊ ನೀನು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ರೂಮ್ ಬಂದು ಅತ್ತೆ ನಾನತ್ತೆ ನಿಮ್ಮ ಗುಂಡು ಇದ್ದಾರಲ್ಲ, ಗುಂಡು ಹೆಂಡತಿ ಗುಂಡು ಗುಂಡು ಅಂತ ಹೇಳಿ ತುಂಬ ಖುಷಿ ಪಡ್ತಾರೆ. ಈ ಕಡೆ ಇವರು ಭಾಗ್ಯ ಅವರು ಶಕುಂತಲನ್ನ ನೋಡಿದ್ರೆ ತುಂಬ ಹೆದ್ರುಕೊಂತಾರೆ. ಆದರೆ ಭೂಮಿಕನ ಜೊತೆ ಚೆನ್ನಾಗೇ ಮಾತಾಡ್ತಾರೆ. ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ನಾನು ನಿಮ್ಮನ್ನು ಮುಂಚೆ ಥರ ಮಾಡೇ ಮಾಡ್ತೀನಿ ಅಂತ ಹೇಳಿ ಮನಸ್ಸಲ್ಲಿ ಅಂದುಕೊಳ್ತಾಳೆ. ಈ ಕಡೆ ಅಪೇಕ್ಷಾ ರಿಲೀಸ್ ಆಗಿ ಬರ್ತಾಳೆ. ಅದಕ್ಕೆ ಭೂಮಿಕಾ ತುಂಬ ಕಷ್ಟಪಟ್ಟು ಅವಳನ್ನ ರಿಲೀಸ್ ಮಾಡಿ ಕರ್ಕೊಂಬಂದಾಗ ಈ ಕಡೆ ಸದಾನಂದ ಅವರು ಮನೆಯಲ್ಲಿ ಅವ್ರ ಹೆಂಡತಿ ಹತ್ರ ಎಲ್ಲ, ಇವಳಿಗೆ ಏನು ಬಂದಿರೋದು ಈ ಅಪೇಕ್ಷನಿಗೆ, ಎಲ್ಲಿ ಬೇಕಲ್ಲಿ ಕುಡಿದು ಈ ರೀತಿ ತೂರಾಡ್ತಾ ಇದ್ದಾಳಲ್ಲ, ಇವಳಿಗೆ ಒಂದು ಸ್ವಲ್ಪನಾದರೂ ಬುದ್ಧಿ ಬೇಡವಾ, ನನ್ನ ಮಾನ ಮರ್ಯಾದೆ ಎಲ್ಲ ಹೋಯಿತು, ನಾನು ಹೇಳೋದು ಮೇಷ್ಟ್ರು ಕೆಲಸ, ಆದರೆ ಇವಳಿಗೆ ಏನಾಗಿದೆ ಅಂತ ಕೇಳಿದ್ದಕ್ಕೆ, ನೋಡಿ ಅಪ್ಪಿಗೇನು ಬೈಬೇಡಿ, ಅವಳಿಗೇನೋ ಗೊತ್ತಾಗಿಲ್ಲ ಸಣ್ಣ ಹುಡುಗಿ ಅಂತ ಅಂದಾಗ, ಏನು ಸಣ್ಣ ಹುಡುಗಿನ ಅವಳಿಗಿನ್ನೂ ಗೊತ್ತಾಗಲ್ಲ ಅಂತ ಹೇಳ್ತಾ ಇದೆಯಲ್ಲ, ಏನು ಹೇಳಬೇಕು ನಿನಗೆ, ಇವಳು ಈ ರೀತಿ ಮಾಡಿರೋದ್ರಿಂದ ಗೌತಮ್ ಅವರ ಮರ್ಯಾದೆ ಏನಾಗುತ್ತೆ, ಅಷ್ಟು ಗೊತ್ತಾಗಲ್ವ, ಅವ್ರ ಅಕ್ಕ ಅಲ್ಲೇ ಇದ್ದಾಳೆ ತಾನೇ, ಭೂಮಿಕನ್ ನೋಡಿ ಇವಳು ಕಲಿಬೇಕು ಹೇಗೆ ಏನು ಏನಿರಬೇಕು ಅಂತ ಹೇಳಿ ಅಂತ ಹೇಳಿದಾಗ ಅವ್ರ ಹೆಂಡತಿ ಅವನಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ಅಪೇಕ್ಷಾ ಮನೆಗೆ ಬರ್ತಾಳೆ. ಮನೆಗೆ ಬಂದ ತಕ್ಷಣ ಭೂಮಿಕಾ ಜ್ಯೂಸ್ ಕುಡಿ ಅಂತ ಹೇಳಿದಾಗ, ಜ್ಯೂಸು ಏನಕ್ಕೆ ಜ್ಯೂಸು, ನಿನ್ನಿಂದನೇ ನನ್ನ ಜೀವನ ಹಾಳಾಗ್ತಾ ಇರೋದು, ಎಲ್ಲನೂ ನಿನಗೆ ಸಪೋರ್ಟ್ ಮಾಡ್ತಾರೆ, ನೀನು ಹೇಳ್ದಂಗೆ ಮನೇಲಿ ನಡಿಬೇಕಲ್ವ ಅಂದಾಗ, ನೀನು ಏನೇನೋ ಮಾತಾಡಬೇಡ ನೋಡು, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡ, ಏನಕ್ಕೆ ಯಾವಾಗಲೂ ಕೆಟ್ಟದೇ ಮಾತಾಡ್ತೀಯ ನೀನು ಅಪ್ಪಿ ಅಂತ ಹೇಳಿದಾಗ, ಸುಮ್ಮನೆ ಇರಕ್ಕ, ಎಲ್ಲ ನಿನ್ನಿಂದನೇ, ಈ ಮನೇಲೆಲ್ಲ ನಿಂದೇ ನಡಿಬೇಕು, ಆ ಮನೆಯಲ್ಲೂ ಹಾಗೆ ಮಾಡ್ತಾಯಿದ್ದೆ, ಎಲ್ಲರೂ ನಿನ್ನನ್ನೇ ಇಷ್ಟಪಡಬೇಕು, ನೀನು ಹೇಳ್ದಂಗೆ ಕೇಳಬೇಕು, ನೀನಿಲ್ಲದೆ ಏನೂ ನಡೆಯಲ್ಲ ಅಲ್ವಾ ಅಂದಾಗ, ನೋಡು ಸುಮ್ಮನೆ ಜೋರಾಗೆಲ್ಲ ಮಾತಾಡಬೇಡ, ನಾನು ಹೇಳೋದು ನಿನ್ನ ಒಳ್ಳೆಯದಕ್ಕೆ, ನೀನು ಮುಂಚೆ ಈ ರೀತಿ ಇರಲಿಲ್ಲ, ಯಾಕೆ ಈ ರೀತಿ ಬದಲಾಗಿದೆಯಾ ನೀನು ತುಂಬ ಅಂತ ಹೇಳಿದಾಗ ಈ ಕಡೆ ಇವಳು ಚೆನ್ನಾಗಿ ಬೈತಾಳೆ ಅಕ್ಕನಿಗೆ, ಅಪೇಕ್ಷೆ ಚೆನ್ನಾಗಿ ಬೈತಾಳೆ. ಆದರೆ ಭೂಮಿಕಾ ಹೇಳೋಷ್ಟು ಹೇಳಿ ಸುಮ್ಮನೆ ಹೊರಟೋಗ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.